ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮೇಲೆ ಹಾಕಿರ್ತಕ್ಕಂಥ ಕೇಸನ್ನ ವಾಪಸ್ ತಕ್ಕೊಳ್ಬೇಕು.
ನಿಮ್ದು ಒಂದು ಕಾಲಿತ್ತು, ಏನಪ್ಪಾ ಅಂದ್ರೆ ಬೈ ಬೈ ಅಂತಕ್ಕಂತ ಒಂದು ಕಾಲಿತ್ತು. ನಾವು ನಂಬಿದೀವಿ, ನಮಗೂ ಗೊತ್ತಿದ್ದಿರ್ಕಿಲ್ಲ, ನಮಗ ಅದು ಇತ್ತೀಚೆಗೆ ಗೊತ್ತಾಗತೈತಿ. ಯಾಕಂದ್ರ
ತಕ್ಕೊಳ್ಬೇಕು.
ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಹೈದರಾಬಾದ್ನಾಗ ಒಂದು ಹುಡುಗಿ ಅತ್ಯಾಚಾರ ಮಾಡಿದ ಕೂಡಲೇ ಶೂಟ್ ಮಾಡಿದ ನೋಡ್ರಿ ಒಬ್ಬ ಗಂಡಸು ಪೊಲೀಸ್ ಆಫೀಸರ್. ಹಂಗ ಮಾಡಾಕನು ತಾಕತ್ತು ಬೇಕು, ಸ್ವಲ್ಪ ಪೌರುಷ ಬೇಕಾಗ್ತದೆ.
ಹಿಂದೂಪರ ಸಂಘಟನೆಗಳ ಒಕ್ಕೂಟ ಮುಧೋಳ ವತಿಯಿಂದ ಸಂವಿಧಾನಿಕವಾಗಿ ಆಯ್ಕೆಯಾದ ಜನಪ್ರತಿನಿಧಿ ಹಾಗೂ ಹಿಂದೂ ಫೈರ್ ಬ್ರ್ಯಾಂಡ್ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಅವಾಚ್ಯವಾಗಿ ನಿಂದಿಸಿದ ಜಿಹಾದಿಗಳ ವಿರುದ್ಧ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ಇನ್ನು ಬಾಲಕಿ ಮೇಲೆ ಅತ್ಯಾಚಾರ ಖಂಡಿಸಿ ಹಿಂದೂ ಸಂಘಟನೆಗಳು ಹಾಗೂ ಡಿಎಸ್ಎಸ್ ಒಟ್ಟಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅನಂತರಾವ್ ಘೋರ್ಪಡೆ ವಹಿಸಿದ್ರು. ಮುಖ್ಯ ಭಾಷಣಕಾರರಾಗಿ ಡಾಕ್ಟರ್ ಹನುಮಂತ ಮಳಲಿ, ಹಿರಿಯರು, ಸಂಘದ ಪ್ರಚಾರಕರು ಶ್ರೀಶೈಲ್ ಗೌಡ ಪಾಟೀಲ್, ಹಿಂದೂ ಸಂಘಟನಾ ಮುಖಂಡರು ಹನುಮಂತ ಕುಂಚಿಗಾವಿ, ಶ್ರೀರಾಮ ಸೇನೆಯ ಮುಖಂಡರು ಶ್ರೀ ಸುನೀಲ್ ಕಂಬೋಗಿ, ಡಿಎಸ್ಎಸ್ ಮುಖಂಡರು ಮತ್ತು ಸಾವಿರಾರು ಹಿಂದೂ ಕಾರ್ಯಕರ್ತರು, ಮಾತೆಯರು ಈ ವೇಳೆ ಭಾಗಿಯಾಗಿದ್ದರು. ಕಾರ್ಯಕ್ರಮಕ್ಕೆ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧಿಕಾರಿ Prasanna Desai, DYSP CPI Madev Shirahatti, PSI Prakash Hosamani ಹಾಗೂ ಪೊಲೀಸ್ ಸಿಬ್ಬಂದಿಗಳು ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಿದ್ರು.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮೇಲೆ ಹಾಕಿರ್ತಕ್ಕಂಥ ಕೇಸನ್ನ ವಾಪಸ್ ತಕ್ಕೊಳ್ಬೇಕು. ಅಕಸ್ಮಾತ್ ತಕ್ಕೊಳ್ಳದೇ ಇದ್ರೆ ನಾವು ಜಿಲ್ಲೆಯಾದ್ಯಂತ ಹೋರಾಟಕ್ಕೆ ಕರೆಯನ್ನು ಕೊಡೋರಿದೀವಿ. ಸಂಬಂಧಪಟ್ಟಿರ್ತಕ್ಕಂಥ ಗಣಪತಿ ಕಮಿಟಿಯವರನ್ನ ಕರೆದು ಅವ್ರ ಜೊತೆ ಕುಳಿತು ಮಾತಾಡಿ ಒಂದು ನಿರ್ಧಾರಕ್ಕೆ ನೀವು ಬರದೇ ಇದ್ರೆ ನಾವು ಮುಂದಿನ ಹೋರಾಟಕ್ಕೆ ನಾವು ರೆಡಿ ಇದೀವಿ. ನೀವು ಕೇಸ್ ನಾವು ತಕ್ಕೊಳಂಗಿಲ್ಲ, ನಾವು ಫೇಸ್ ಮಾಡಕ್ ರೆಡಿ ಇದೀವಿ ಅಂದ್ರೆ ನಾವು ಹೋರಾಟ ಮಾಡಿ ರಾಜ್ಯಾದ್ಯಂತ ಹೋದ್ರೂ ಪರವಾಗಿಲ್ಲ, ನಾವು ರೆಡಿನೇ ಇದೀವಿ. ಇಲಾಖೆ ಅಧಿಕಾರಿಗಳು ಇದನ್ನ ಗಂಭೀರವಾಗಿ ಯೋಚನೆ ಮಾಡಬೇಕು. ಅವರು ಪ್ರಚೋದನಕಾರಿ ಭಾಷಣ ಮಾಡ್ಯಾರ, ಅದಕ್ಕೆ ಕೇಸ್ ಹಾಕಿವಿ ಅಂತ ನೀವು ಸಬೂಬ್ ಹೇಳ್ತೀರಿ. ನಾನು ಒಂದೇ ವಾಕ್ಯದಲ್ಲಿ ಹೇಳಿ ಮುಗಿಸ್ತೀನಿ. ಪ್ರತಿಯೊಬ್ಬ ಮುಸಲ್ಮಾನನು ಸಹಿತ ದಿನ 5 ಹೊತ್ತ ಅಜಾನ್ ಮಾಡ್ತಾನ. ಅಲ್ಲಾ ಒಬ್ಬನೇ ದೇವರು, ಅಲ್ಲಾನನ್ನ ಬಿಟ್ರೆ ಉಳಿದ ದೇವರಲ್ಲ, ದೇವರೇ ಅಲ್ಲ ಅಂತ ಹೇಳಿದ್ರೆ ಇದು ಪ್ರಚೋದನಕಾರಿ ಅಲ್ಲಣ್ಣ. ಇದಕ್ಕೆ ನೀವು ಉತ್ತರ ಕೊಡ್ಬೇಕಾಕತ್. ಯಾಕಂದ್ರೆ ಒಂದು ಧರ್ಮ ನಿಂದನೆ ಮಾಡಿ ಅಲ್ಲ ಒಬ್ಬ ದೇವರ, ಹಿಂದೂಗಳ ದೇವರಲ್ಲ, ದೇವರ ಅಲ್ಲ ಅಂದ್ರೆ ಇಲ್ಲಿ ನಿಂತವ್ರಿಗೆ ನನಗೂ ಕೂಡ ಸಿಟ್ಟು ಬರ್ತೈತೆ. ಇದು ಕೂಡ ಧರ್ಮ ವಿರೋಧಿನ ಐತಿ, ಪ್ರಚೋದನಕಾರಿ ಐತಿ. ಈ ಪ್ರಚೋದನಕಾರಿ ಹೇಳಿಕೆಯನ್ನ ನಿಲ್ಲಿಸಬೇಕು ಅನ್ನುವಂತ ಸುಪ್ರೀಂ ಕೋರ್ಟಿನ ಆರ್ಡರ್ ಕಾಪಿನೂ ನನ್ನ ಹತ್ರ ಐತಿ. ಇಲಾಖೆ ಅಧಿಕಾರಿಗಳಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ನೇರವಾಗಿ ನಾನು ಕೊಡೋದಕ್ಕೆ ತಯಾರಿದ್ದೀನಿ. ನೀವು ಇದು ಪ್ರಚೋದನಕಾರಿ ಯತ್ನಾಳಗೌಡರು ಮಾತಾಡಿದ್ದು ಅಂದ್ರ ನಾಳೆಯಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಅವರು ನಮಾಜ್ ಮಾಡುವುದು ಕೂಡ ಪ್ರಚೋದನಕಾರಿ ಐತಿ. ಅದಕ್ಕ ನೀವು ಈ ಕೇಸ್ ತಕೊಳ್ಳಬೇಕು.
ಈ ವೇದಿಕೆಯ ಮುಖಾಂತರ ಅಧಿಕಾರಿಗಳಿಗೆ ನಾನು ಒತ್ತಡವನ್ನು ಹಾಕ್ತೀನಿ. ಗಣಪತಿ ಕಮಿಟಿಯ ಎಲ್ಲ ಅಧ್ಯಕ್ಷರನ್ನ, ಪದಾಧಿಕಾರಿಗಳನ್ನ, ಪ್ರಮುಖರನ್ನ ಕರೆದು ನೀವು ಕುಳಿತು ಮಾತಾಡಿ ಆ ಕೇಸನ್ನ ನೀವ ಸೋಮೋಟ ಕೇಸ್ ಹಾಕೊಂಡಿರಿ. ಯಾವರ ಮುಸಲ್ಮಾನ ಅವ್ರ ಮ್ಯಾಲ ನಾ ವೈಯಕ್ತಿಕ ಕಂಪ್ಲೇಂಟ್ ಮಾಡ್ತೀನಿ ಅಂದ್ರ ಅದನ್ನ ಫೇಸ್ ಮಾಡಕ್ಕೂ ನಾವು ರೆಡಿ ಇದೀವಿ. ಅವ್ರು ಕಂಪ್ಲೇಂಟ್ ಕೊಟ್ರೆ ತಗೋರಿ. ನಾನು 10,000 ಬಾಗಲಕೋಟೆ ಜಿಲ್ಲೆ ಒಳಗ ಕಂಪ್ಲೇಂಟ್ ಹೆಂಗ್ ಕೊಡಿಸ್ಬೇಕು ಅನ್ನೋದು ನಮಗೂ ಗೊತ್ತೈತಿ. ನಾವು 15 ವರ್ಷ 20 ವರ್ಷ ಸಂಘಟನೆ ಕೆಲಸ ಮಾಡೀವಿ. ಅವ್ ಯಾವಾರ ಮುಸ್ಲಿಮಿಗೆ ತಮ್ಮಿತ್ತು ಅಂದ್ರೆ ವೈಯಕ್ತಿಕ ಅವ್ರ ಮೇಲೆ ಅವ್ರ ಕೇಸ್ ಕೊಡ್ಲಿ, ನೀವು FIR ಮಾಡ್ರಿ, ನಾ ಬೇಡ ಅನ್ನಂಗಿಲ್ಲ. ನೀವು ಪೊಲೀಸರ ನೀವು ಸೋಮೋಟ ಹಾಕೊಂಡ ನೀವು ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚಾಕ್ ಹೋದ್ರಿ ಅಂತಂದ್ರೆ ಹಿಂದೂ ಸಮಾಜ ಜಾಗೃತಿ ಐತಿ. ನಾವು ಕೂಡ ನಿಮಗೆ ಯಾವ ರೀತಿ ಉತ್ತರವನ್ನು ಕೊಡಬೇಕು ಅನ್ನೋದನ್ನ ಬರುವಂತ ದಿನಮಾನದಲ್ಲಿ ಕೊಡೋರದೀವಿ ಅನ್ನುವಂತ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟ ಒಂದು ನೇರವಾದ ಸವಾಲನ್ನು ಹಾಕ್ತೀನಿ. ಇವತ್ತು ಸುಪ್ರೀಂ ಕೋರ್ಟಿನ ಆರ್ಡರ್ ಕಾಪಿಯನ್ನ ತಕ್ಷಣ ನಾನು ನಿಮಗೆ ಮುಟ್ಟಿಸ್ತೀನಿ. ನಾಳೆಯಿಂದ ಎಲ್ಲಾ ಮಸೀದಿ ಮೇಗಿನ ಮೈಕ್ ಬಂದ್ ಮಾಡಿಸ್ರಿ. ತಾಕತ್ತಿದೆಯಾ ಇಲಾಖೆಗೆ? ನನ್ನ ಓಪನ್ ಚಾಲೆಂಜ್ ಇದು. ಬಾಗಲಕೋಟೆ SP ಅವರಿಗೆ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ತಾಕತ್ತಿದೆಯಾ ನಿಮಗೆ? ನೀವು ಕಾನೂನನ್ನ ಗೌರವಿಸೋರಾದ್ರೆ, ಕಾನೂನಿನ ಬಗ್ಗೆ ನಿಮಗೆ ಗೌರವ ಇದ್ರ ನೀವು ತಕ್ಷಣ ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ಮಸೀದಿಯ ಮೈಕ್ಗಳನ್ನ ನೀವು ತೆಗೆಸಿದ್ರಿ ಅಂತಂದ್ರ ಯತ್ನಾಳ್ ಗೌಡ್ರ ಮೇಲೆ ಕೇಸ್ ಇದ್ರು ಸಹಿತ ನಾವು ಫೇಸ್ ಮಾಡಕ್ ರೆಡಿ ಇದೀವಿ ಅಂತೇಳಿ ಎಚ್ಚರಿಕೆಯನ್ನ ಕೊಟ್ಟ ನನ್ನ ಮಾತನ್ನ ವಿರಾಮಗೊಳಿಸ್ತೀನಿ.
ಸಂಪತ್ತನ್ನ ಲೂಟಿ ಮಾಡಿ ಹೋಗಿರ್ತಕ್ಕಂಥವನ ಬೆಂಬಲ ಕಟ್ಕೊಂಡು ಇವತ್ತು ನಮ್ಮ ನಾಯಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತೀರಿ. ಮಾಡ್ರಿ, ಎಟ್ ಮಾಡ್ತೀರಿ? ಈಗ ನಾವೆಲ್ಲರೂ ಬಂದೀವಿ, ನಾವೆಲ್ಲ ಬಂದೀವಿ ಮಾಡ್ರಿ. ನಿಮ್ದು ಒಂದು ಕಾಲಿತ್ತು, ಏನಪ್ಪಾ ಅಂದ್ರೆ ಬೈ ಬೈ ಅಂತಕ್ಕಂಥ ಒಂದು ಕಾಲಿತ್ತು. ನಾವು ನಂಬಿದೀವಿ, ನಮಗೂ ಗೊತ್ತಿದ್ದಿರ್ಕಿಲ್ಲ, ನಮಗ ಅದು ಇತ್ತೀಚೆಗೆ ಗೊತ್ತಾಗತೈತಿ. ಯಾಕಂದ್ರ ನಮ್ಮನ್ನ ಒಡೆದಾಳುವ ನೀತಿಯನ್ನ ಮಾಡಿದ್ರು. ಬಂಧುಗಳೇ, ತಪ್ಪಾಗಿ ತಿಳಿಬಾರ್ದು. ಯಾಕಂದ್ರ ಇವತ್ತ ಹೆಂಗ ನಮ್ಮನ್ನ ಹಿಂದೂ ಮತ್ತು ದಲಿತರನ್ನ ಒಂದು ಗೂಡ್ಸಲಾಕ್ ಕೊಡ್ಲಿಲ್ಲ. ಯಾಕಂದ್ರ ಅದ್ರೊಳಗೊಂದು ಶಕುನಿ ಪಾತ್ರ ಆಡ್ತಿದ್ರು ಅವ್ರು. ಯಾರು ಅನ್ನೋದು ನಮಗೆ ಇಡೀ ದಿವಸ ಹತ್ತಿರಕ್ಕಿಲ್ಲ. ಅದು ಇವತ್ತು ಗೊತ್ತಾತ. ಆ ಶಕುನಿ ಪಾತ್ರ ನೀವು ಆಡಾಕ್ ಬಂದು ಇವತ್ತು ಶಕುನಿ ಏನಾಗಬೇಕಾಗಿತ್ತು ಅನ್ನೋದು ಗೊತ್ತಾಗಿ ಇವತ್ತ ದಲಿತ ಹಿಂದೂ ಒಂದಾಗಿ, ಇವತ್ತ ದಲಿತ ಹಿಂದೂ ಒಂದಂತಕ್ಕಂಥ ಇವತ್ತ ಸಾಮರಸ್ಯವನ್ನ ಸಾರಾಕ ನಾವು ನಿಂತೀವಿ. ನೀವೇನಾದ್ರೂ ಮುಂದಿನ ನಿರ್ಮಾಣಗಳಲ್ಲಿ ನಮ್ಮ
ಭಾರತ್ ಮಾತಾ ಕಿ. ಎಲ್ಲರೂ ಜೋರಾಗಿ ಹೇಳ್ರಿ ಸರ್. ಒಂದೇ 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 ಭಾರತ್ ಮಾತಾ ಕಿ. ಅಲ್ಲಿರೋರು ಹೇಳೋರು ಸಂಬಂಧ ಇಲ್ಲ ನೀವು. ಭಾರತ್ ಮಾತಾ ಕಿ. ಹಾ, ಪೊಲೀಸ್ನವರು ಹೇಳ್ಬೇಕು, ಇದ ದೇಶದವ್ರು ಅವರು ಕೂಡ.
ಭಾರತ ಮಾತೆಗೆ ವಂದಿಸಿ, ಪರಮ ಪವಿತ್ರ ಭಗವದ್ಧ್ವಜಕ್ಕೆ ವಂದಿಸಿ, ನಮ್ಮ ದೇಶದ ಧರ್ಮದ ಸಂಸ್ಕೃತಿಯ ರಾಷ್ಟ್ರ ಪುರುಷರಿಗೆ ವಂದಿಸಿ, ಮುಧೋಳ ನಗರದಲ್ಲಿ ಪ್ರತಿಭಟನೆಯನ್ನ ಏರ್ಪಡಿಸಿರುವಂತ ಈ ಸಮಾರಂಭದಲ್ಲಿ ವೇದಿಕೆ ಮೇಲಿರುವಂತ ಸನ್ಮಾನ್ಯ ಹಿರಿಯರಾದ ಘೋರ್ಪಡೆಯವರೇ, ಮಹಾಲಿಂಗನವರೇ, ನಿಮ್ಮೆಲ್ಲರ ಕಣ್ಮಣಿ ಶ್ರೀಶೈಲಗೌಡ ಪಾಟೀಲ್ರವರೇ, ಇಲ್ಲಿ ನೆರೆದಿರುವಂತ ಮಳೆಯನ್ನು ಲೆಕ್ಕಿಸದೆ ದೊಡ್ಡ ಸಂಖ್ಯೆಯಲ್ಲಿ ಬೇರೆ ಬೇರೆ ಗ್ರಾಮದಿಂದ ಆಗಮಿಸಿರುವಂತ ಮುಧೋಳ ನಗರದ ನನ್ನ ತರುಣ ಬಂಧುಗಳೇ, ಮಾತೆಯರೇ, ಪತ್ರಕರ್ತ ಮಿತ್ರರೇ, ಪೊಲೀಸ್ ಬಂಧುಗಳೇ, ತಮಗೆಲ್ಲರಿಗೂ ಸಹಿತ ಈ ಶುಭ ಸಮಾರಂಭದ ವಂದನೆಗಳು. ಪೊಲೀಸ್ ಬಂಧುಗಳು ಏನು ಹೆದರು ಕಾರಣ ಇಲ್ಲ, ಯಾಕಂದ್ರೆ ನಾವು ಗಲಾಟೆ ಮಾಡ್ಲಿಕ್ಕೆ ಹುಟ್ಟಿದವರಲ್ಲ. ಇಷ್ಟು ಮಂದಿ ಬೇರೆ ಧರ್ಮದವ್ರು ಕೂಡಿದ್ರಂದ್ರೆ ಗಲಾಟೆ ಮಾಡಿ ಪೊಲೀಸರಿಗೆ ಕಲ್ಲು ಹೋಗುತ್ತಾರ. ನಾವು ಅಪ್ಪು ಹುಟ್ಟಿದ ಮಕ್ಕಳು, ನಾವು ಕಲ್ಲು ಒಗೆಯಂಗಿಲ್ಲ. ಇಲ್ಲಿವರೆಗೂ ಭಾರತದಲ್ಲಿ ಕೇವಲ ಜಮ್ಮು ಕಾಶ್ಮೀರ ಒಂದೇ ರಾಜ್ಯದಲ್ಲಿ 17,000 ಜನ ಪೊಲೀಸರು ಸತ್ತಿದ್ದಾರೆ. ಅವರೆಲ್ಲರ ಮಕ್ಕಳಿಗೆ ಶಿಕ್ಷಣ ಕೊಟ್ಟಂತ ಹಿಂದೂಗಳು ನಾವು. ನಾನು ಮೊಟ್ಟ ಮೊದಲ ಬಾರಿಗೆ ಆರಕ್ಷಕರಿಗೆ ಪ್ರಶ್ನೆ ಕೇಳ್ತೀನಿ. ನಮ್ಮ ದೇಶದಲ್ಲಿ ಶಾಸಕಾಂಗ, ನ್ಯಾಯಾಂಗ ಈ ರೀತಿ ಅಂಗಗಳಿದಾವೆ. ಅದರ ಕೆಲಸ ಏನು? ನ್ಯಾಯಾಂಗದ ಕೆಲಸ ಏನು? ಕರೆ ನ್ಯಾಯಾಂಗದ ಕೆಲಸ ಏನು ಅಂದ್ರೆ, ಅವರಿರುವ ಕ್ಷೇತ್ರದಲ್ಲಿ, ಅವರಿರುವ ತಾಲೂಕಿನಲ್ಲಿ, ಅವರಿರುವ ರಾಜ್ಯದಲ್ಲಿ ಕಾನೂನಿಗೆ ವ್ಯವಸ್ಥೆ ಇದ್ದ ಮೇಲೆ ಆ ಜಾಗದಲ್ಲಿ ಅನ್ಯಾಯ, ಅಕ್ರಮ, ಉಗ್ರವಾದ ನಡೆದರೆ ಅದನ್ನು ಹತ್ತಿಕ್ಲಿಕ್ಕಿರೋದೇ ಕಾನೂನು. ಯಾರ್ದೋ ಒಬ್ಬ ಪುಟಕೋಸಿ ರಾಜಕಾರಣಿ ಮಾತು ಕೇಳ್ಕೊಂಡು ನಾವು ಇಲ್ಲಿ ಹೋಗ್ಬೇಡ ಅಂದ್ರೆ ಇಲ್ಲಿ ಹೋಗುದು, ಇಲ್ಲಿ ಹೋಗ್ಬೇಡ ಅಂದ್ರೆ ಇಲ್ಲಿ ಹೋಗುದು ಅಂತ ಕೇಳುದಾರ ಪೊಲೀಸ್ನವ್ರು ಯಾಕಿರ್ಬೇಕು? ಪೊಲೀಸ್ ಸ್ಟೇಷನ್ ಅಲ್ಲಿ ಯಾಕಿರ್ಬೇಕು? ಅವ್ರು ನಿರ್ಣಯ ಮಾಡ್ಬೇಕು. ಮುಧೋಳ ಹೆಂಗಿರ್ಬೇಕು ಅನ್ನೋದು ಅವರೇ ನಿರ್ಣಯ ಮಾಡ್ಬೇಕು. ಯಾರ ಮಾತು ಕೇಳಬಾರ್ದವ್ರು. ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಹೈದರಾಬಾದ್ನಾಗ ಒಂದು ಹುಡುಗಿ ಅತ್ಯಾಚಾರ ಮಾಡಿದ ಕೂಡಲೇ ಶೂಟ್ ಮಾಡಿದ ನೋಡ್ರಿ ಒಬ್ಬ ಗಂಡಸು ಪೊಲೀಸ್ ಆಫೀಸರ್.
ಹಂಗ ಮಾಡಾಕನು ತಾಕತ್ತು ಬೇಕು, ಸ್ವಲ್ಪ ಪೌರುಷ ಬೇಕಾಗ್ತದೆ. ಹಂಗ ಮಾಡ್ರಿ. ನಿಮ್ಮನ್ನೇನೋ ಡಿಪಾರ್ಟ್ಮೆಂಟ್ ಇಂದ ತೆಗೆದು ಹೋದ್ರೆ ನಾನು ಬಂದ್ ಭೇಟಿ ಆಗ್ರಿ, ನಾ ಕೆಲಸ ಕೊಡ್ತೀನಿ ನಿಮ್ಗೆ. ನಿಮ್ಗೆ ಎಷ್ಟು ಪಗಾರ ಕೊಡ್ತಾರೆ ಅದಕ್ಕಿಂತ ಜಾಸ್ತಿ ಕೊಡ್ತೇವೆ. ನೀವೆಲ್ಲ ಕೊಡ್ತೀರಿಲ್ಲ ಅವ್ರಿಗೆ ಕೆಲಸ. ಅದನ್ನ ಬಿಟ್ಟು ಅವ ಯಾವನೋ ಏನ್ ಹಂಗ ಓಟಿಗಾಗಿ ಏನೋ ನೆಕ್ಕು ಅಂತ ರಾಜಕಾರಣಿಗಳು ಬಂದಿರ್ತಾರೆ. ಇಲ್ಲಿ ಬಂದಂತವ್ರು ಎಲ್ಲ ಪಕ್ಷವನ್ನ ಮೀರಿ ಬಂದಿರತಕ್ಕಂತ ಈ ರಾಷ್ಟ್ರದ ಸರ್ವ ಸಮಾಜದ ಹಿಂದೂ ಬಾಂಧವರಿಗೆ ನಾನು ಅಭಿವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಪ್ರಾರಂಭದಲ್ಲಿ ನನ್ನ ಮಿತ್ರ ಮಾತಾಡ್ದ, ದಲಿತರು ಹಿಂದೂಗಳು ಒಂದಾಗಿದ್ದೀವಿ. ಇಲ್ಲ, ದಲಿತರಂದ್ರು ಹಿಂದೂಗಳೇ, ಈ ದೇಶದ ಎಲ್ಲ ಸಮಾಜದವರು ಹಿಂದೂಗಳೇ. ಹಾಗ ನೋಡಿದ್ರೆ ಮುಸಲ್ಮಾನರು ಒಂದು ಕಾಲದಲ್ಲಿ ಹಿಂದೂಗಳೇ ಆಗಿದ್ರು. ಈಗ ಅವ್ರಿಗೆ ತಲೆಯಾಗ ಬಿಟ್ಟಾರ, ನೀವು ಮುಸಲ್ಮಾನರು ಹಿಂದೂಗಳಲ್ಲ, ಹಿಂದೂಗಳಲ್ಲ, ಹಿಂದೂಗಳಲ್ಲ ಅಂತ ಹೇಳಿದ್ದಕ್ಕೆ ಅವರು ಮುಸಲ್ಮಾನರು ಅಂತ ಹೇಳಕತ್ತಾರೆ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇತಿಹಾಸ ಓದ್ರಿ. ನಿಮ್ಮ ಗುಲಾಂ ನಬಿ ಆಜಾದ್ ಅವರು, ಓಮರ್ ಶರೀಫ್ ಅವರು ಈಗ ಒಂದು ವರ್ಷದಿಂದ ಒಂದು ಹೇಳಿಕೆ ಕೊಟ್ರೆ ಏನು, ನಮ್ಮ ಪೂರ್ವಜರೆಲ್ಲ ಹಿಂದೂಗಳಾಗಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಾಗಿದೆ. ನಾನು ಬಹಳ ಸಭೆಯಲ್ಲಿ ಹೇಳಿದ್ದೀನಿ, ಈ ದೇಶದಲ್ಲಿರುವಂತ ಎಲ್ಲ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರದು ನಂಬರ್ ಪ್ಲೇಟ್ ಅಷ್ಟೇ ಚೇಂಜ್ ಇದೆ, ಚಾಸಿ ನಂಬರ್ ಎಲ್ಲ ನಮ್ದೇ ಇದೆ ಅಂತ. ನಂಬರ್ ಪ್ಲೇಟ್ ಚೇಂಜ್ ಮಾಡ್ಬೋದು, ಚಾಸಿ ನಂಬರ್ ಚೇಂಜ್ ಮಾಡಕ್ ಬರುದಿಲ್ಲ. ಅದಕ್ಕೆ ಇಲ್ಲಿರೋ ಮುಸಲ್ಮಾನ ತಾಯಂದಿರು ಕಾಲುಂಗುರ ಹಾಕೋತಾರೆ, ಕಿವಿ ಚುಚ್ಕೋತಾರ, ಬಳೆ ಇಟ್ಕೋತಾರ, ಹೂ ಮುಡ್ಕೋತಾರ, ತಮ್ಮ ಮಕ್ಕಳಿಗೆ ಕೃಷ್ಣನ ವೇಷ ಹಾಕ್ತಾರೆ. ಯಾಕಂದ್ರೆ ಅವ್ರದ್ದು ಚಸಿ ನಂಬರ್ ನಮ್ದೈತಿ. ಅದು ಮನಸ್ಸು ಕೇಳಂಗಿಲ್ಲ, ಮಾಡಿಸ್ತದ. ಅವ್ರ ದೇಶದಾಗ ಅದೆಲ್ಲ ಹಾಕುವಂಗಿಲ್ಲ. ಇಲ್ಲಿ ಯಾಕೆ ಹಾಕ್ತಾರೆ? ಅವ್ರ ಹಿಂದೆ ನಮ್ಮವರೇ ಆಗಿದ್ರು, ಅದು ಹಾರ್ಟ್ನಾಗಿಂದ ಹೋಗಂಗಿಲ್ಲ, 7 ತಲೆಮಾರಾದ್ರೂ ಹೋಗಂಗಿಲ್ಲ ಅದು. ಅವ್ರಿಗೆ ಹೇಳಕತ್ತಾರೆ ಈ ಪುಟ್ಟಕೋಶಿ ರಾಜಕಾರಣಿಗಳು ಏನ್ ಹೇಳ್ತಾರೆ, ನಿಮ್ಮ ಓಟು ಮತ್ತು ದಲಿತ ಬಂಧುಗಳ ಓಟು ಒಟ್ಟಿಗೆ ಬಂದ್ರ ನಾವು ಈ ದುಷ್ಟ ರಾಜಕಾರಣ ಮಾಡಬಹುದು ಅಂತೇಳಿ ನಿಮ್ಗೆ ತಲೆಯಾಗ ತುಂಬ್ತಾರೆ. ಅದಕ್ಕೆ ನಮ್ಮ ಪರಿಶಿಷ್ಟ ವರ್ಗದವ್ರು ಅವ್ರ ಮಾತು ಕೇಳ್ತಾರೆ. ಅವರಿಬ್ರು ಮಾತಾಡೋದು ಏನು, ನನಗೊಬ್ಬ ಬಂದು ಹೇಳ್ಯಾನ, ಬಹಳ ಮಂದಿ ಹೇಳ್ಯಾರ ನಮ್ಗೆ. ಏನ್ ಹೇಳ್ಯಾರ, ಈ ಪರಿಶಿಷ್ಟ ವರ್ಗದವ್ರಿಗೆ ಹೇಳಿ ಕಳ್ಸಿರ್ತಾರ, ನೀವು ಹಿಂಗ್ ಹೇಳ್ರಿ ಅವ್ರಿಗೆ ಅಂತ. ಏನು, ಭಾರತೀಯ ಜನತಾ ಪಕ್ಷ ಏನಾದ್ರೂ ಪೂರ್ತಿ ಆಡಳಿತಕ್ಕೆ ಬಂದ್ರೆ ನಿಮ್ಮ ದೇಶ ಬಿಟ್ಟು ಹೊರಗೆ ಹಾಕ್ತಾರಂತ ಹೇಳ್ರಿ ಅಂತ ಈ ಬಕರಗಳಿಗೆ ಹೇಳ್ತಾರೆ. ಅವ್ರು ಇವ್ರಿಗೆ ಏನ್ ಹೇಳ್ತಾರ ಅಂತಂದ್ರೆ ನಿಮ್ದು ಮೀಸಲಾತಿ ಹೋಗಿ ಬಿಡ್ತದೆ ಅಂತ ಇವ್ರಿಗೆ ಹೇಳಂದಿರ್ತಾರ.
ರಾಹುಲ್ ಗಾಂಧಿ ಅವರೇನೆ ಬೇರೆ ದೇಶಕ್ಕೆ ಹೋಗಿ ನಮ್ಮದು ಪೂರ್ಣ ಆಡಳಿತ ಬಂತು ಅಂದ್ರೆ ನಾವು ಮೀಸಲಾತಿ ತೆಗಿತೀವಿ ಅಂತ ರಾಹುಲ್ ಗಾಂಧಿ ಹೇಳ್ತಾನೆ. ಈ ದೇಶದ ಅನ್ನ ಅದು ಮೊದಲು ಸೇರ್ಬೇಕಾಗಿರೋದೇ ನಮ್ಮ ಪರಿಶಿಷ್ಟ ವರ್ಗದವ್ರಿಗೆ, ಅವ್ರಿಗೆ ಇರ್ಬೇಕಾಗಿದ್ದದು. ಯಾಕಂದ್ರೆ ಅವ್ರನ್ನ ಆ ರೀತಿ ದೌರ್ಜನ್ಯ ಮಾಡಿದಾರೆ ಇಲ್ಲಿವರೆಗೆ. ಅವ್ರು ಚೆನ್ನಾಗಿ ಬಾಳಿ ಬದುಕಬೇಕು. ನಾವೇನ್ ನಿಂತೀವಲ್ಲ ಆ ಭೂಮಿ, ಆ ಭೂಮಿಯ ಒಡೆಯನೇ ಜಾಂಬು ಅಂತ, ಅವನು ಪರಿಶಿಷ್ಟ ವರ್ಗದವ. ಈ ಜಂಬು ದ್ವೀಪ ಅಂತಾರೆ, ಜಂಬು ದ್ವೀಪ ಇದು ಜಾಂಬು ಅಂತಂದು ಜಾಂಬು ಅಂತ ಪರಿಶಿಷ್ಟ ವರ್ಗದವ. ಈ ಜಗತ್ತಿಗೆ ನಾದವನ್ನ ಹೇಳಿಕೊಟ್ಟವ ಮಾತಂಗ ಋಷಿ, ಅವನು ದಲಿತರವ. ಮಾತಂಗಿ ಅವರು ಕೂಡ ಮಾದಿಗ ಸಮಾಜದವರು. ಅರುಂಧತಿ ಮಾದಿಗ ಸಮಾಜದವರು. ಇಂಥವ್ರು ಈ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಈ ದೇಶದಲ್ಲಿ ಅಣ್ಣ ಬಸವಣ್ಣ ಹೇಳಿದಾನೆ, ಕಾಶಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕ ಶಾಲಿಗನಾದ, ಏನೇನು ವೃತ್ತಿ ಮಾಡ್ತಾರೋ ಅವರೆಲ್ಲರೂ ಸಹಿತ ಅವರ ಸ್ವಭಾವಕ್ಕೋಸ್ಕರ ಕರ್ಮವನ್ನ ಮಾಡಿದ್ದಾರೆ ಹೊರತು ಅವರೆಲ್ಲರೂ ಹಿಂದೂಗಳ ಮೂಲದಿಂದನೇ ಬಂದಿರೋರು. ಎಲ್ಲರೂ ಹಿಂದೂಗಳು. ಹಿಂದೂಗಳು ಅಂದ್ರೇನು? ಹಿಂಸೆಯನ್ನ ಮಾಡದೇ ಇರುವವರು ಹಿಂದೂಗಳು, ಹಿಂಸೆಯನ್ನ ಒಪ್ಪದೇ ಇರುವವರು ಹಿಂದೂಗಳು, ಹಿಂಸೆ ಮಾಡಿದರೆ ತಿರುಗಿ ಹೆಟ್ಟುವವರು ಹಿಂದೂಗಳು ಅಂತ.
ಕ್ಯಾಮರಾಮನ್ ನಿತಿನ್ ಜೊತೆ ನ್ಯೂಸ್ ಡೆಸ್ಕ್, PratiDhwani TV, Mudhol.